ಅಮ್ಮನ ಆರೈಕೆಗೆ ಮಕ್ಕಳ ಹಾರೈಕೆ. ಇದು ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಜಿ ವಿ ಬಳಗಾರ್ ಅವರು ಪ್ರತಿ ವರ್ಷ ನವೆಂಬರ್ ತಿಂಗಳಿನಲ್ಲಿ ಆಚರಿಸಿಕೊಂಡು ಬರುತ್ತಿರುವಂತ ಕನ್ನಡ ಭಾಷಾ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಮೂರನೇ ವಾರ ರಸಪ್ರಶ್ನೆಗಳು, ಅಂದ್ರೆ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ರಸಪ್ರಶ್ನೆಗಳು. ಇಲ್ಲಿ ನಾನು ಕನ್ನಡದ ಪ್ರಥಮಗಳ ಬಗ್ಗೆ ಪ್ರಶ್ನೆಗಳನ್ನು ಬರೆದಿದ್ದೀನಿ. ನೀವೇನ್ ಮಾಡ್ಬೇಕು, ಇದರಲ್ಲಿರುವಂತಹ ಚೀಟಿಯನ್ನು ತಗೋಬೇಕು, ಓದಬೇಕು, ಸರಿಯಾಗಿ ಉತ್ತರವನ್ನು ತಕ್ಷಣ ಉತ್ತರವನ್ನು ಕೊಡಬೇಕು. ಹಾ, ಓದು.
ಕರ್ನಾಟಕದ ಮೊದಲ ಮುಖ್ಯಮಂತ್ರಿ K C Reddy.
K C Reddy, ಸರಿಯಾದ ಉತ್ತರ. ಹಾ,
ಕರ್ನಾಟಕದ ಮೊದಲ ರಾಜವಂಶ ಕದಂಬ.
ಕದಂಬ ವಂಶ, ಸರಿಯಾದ ಉತ್ತರ.
ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ.
ಎಸ್, ಸರಿಯಾದ ಉತ್ತರ. ಕ್ಲಾಪ್ಸ್ ಹಾಕ್ರಿ. ಉತ್ತರ ಹೇಳ್ತೀರಿ. ಕೈ ಕಾಲು ಹಾಕ್ರಿ. ಹಾ,
ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯ.
ಎಸ್
ಕನ್ನಡದ ಮೊದಲ ಕತೆ ಬರೆದವರು ಪಂಜೆ ಮಂಗೇಶರಾಯರು.
ಎಸ್.
ಕನ್ನಡದ ಮೊದಲ ಮಹಮದೀಯ ಕವಿ ಶಿಶುನಾಳ ಶರೀಫ.
ಸಂತ ಶಿಶುನಾಳ ಶರೀಫ, ಸರಿಯಾದ ಉತ್ತರ.
ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕವಿರಾಜ ಮಾರ್ಗ.
ಸರಿಯಾದ. ಜೋರಾಗಿ ಹೇಳ್ರಿ, ಸ್ಪಷ್ಟವಾಗಿ ಹೇಳ್ರಿ.
ಕನ್ನಡದ ಪ್ರಥಮ ಕಾದಂಬರಿ Indirabai.
Yes, very good, very nice.
ಕನ್ನಡದ ಮೊದಲ ಕವಿ ಅಕ್ಕ ಮಹಾದೇವಿ.
ಹ್ಮ್ ಕವಯತ್ರಿ. ಓದನ್, ಸರಿಯಾದ ಪ್ರಶ್ನೆ ಓದು. ಕನ್ನಡದ ಮೊದಲ
ಕನ್ನಡದ ಮೊದಲ ಕವಿ ಜೇಡರ ದಾಸಿಮಯ್ಯ.
ಏನೈತಿ ಇಲ್ಲಿ ಪ್ರಶ್ನೆ? ಕನ್ನಡದ ಮೊದಲ
ಕನ್ನಡದ ಮೊದಲ ಕವಿ ಜೇಡರ ದಾಸಿಮಯ್ಯ.
ತಪ್ಪು. ಏನು
ಪಂಪ.
ಯಾವ್ದು ಉತ್ತರ?
ಪಂಪ.
ಪಂಪ. ಹೇಳು. ಹ್ಮ್
ಕರ್ನಾಟಕದ ಮೊದಲ ರಾಜ್ಯಪಾಲರು
ಹ್ಮ್ ಕರ್ನಾಟಕದ ಮೊದಲ ರಾಜ್ಯಪಾಲರು.
ಜಯಚಾಮರ ಜಯಚಾಮ ಜಯಚಾಮರಾಜೇಂದ್ರ ಒಡೆಯರ್.
ಹಾ ಹಾ ಜಯ ರಾಜೇಂದ್ರ ಒಡೆಯರ್. ಎಸ್, ಸರಿಯಾದ ಉತ್ತರ. ಹೆದರಬಾರ್ದು. ಉತ್ತರ ಗೊತ್ತಿದ್ದರೆ ನೆನಪು ಮಾಡ್ಕೊಂಡು ಹೇಳ್ಬೇಕು, ಹೆದರಬಾರ್ದು. ಹಾ
ಮೊದಲ ಆಕಾಶವಾಣಿ ಮೈಸೂರು.
ಹಾ ಮೈಸೂರು, ವೆರಿ ಗುಡ್. ಕರ್ನಾಟಕದಲ್ಲಿ ಮೊದಲ ಆಕಾಶವಾಣಿ ಪ್ರಾರಂಭವಾಗಿದ್ದದು.
ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ.
ಸರಿಯಾದ ಉತ್ತರ, ವೆರಿ ಗುಡ್. ಹ್ಮ್
ಭಾರತದ ಪ್ರಧಾನಿ ಮಂತ್ರಿ ಪ್ರಧಾನ ಪ್ರಧಾನ ಮಂತ್ರಿಯಾದ ಮೊದಲ ಕನ್ನಡಿಗ H D Shri H D Deve Gowda.
ಪ್ರಧಾನ ಮಂತ್ರಿಯಾದ ಮೊದಲ ಕನ್ನಡಿಗ. ಹಾ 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 ದೇವೇಗೌಡರು.
Deve Gowda.
ಹಾ, ಬರ್ರಿ, ಬಡ ಬಡ ಬರ್ರಿ, ಬೇಗ ಬರ್ಬೇಕು, ಬೇಗ ಓದ್ಬೇಕು. ಹಾ,
Jnanpith ಪಡೆದ ಮೊದಲ ಕನ್ನಡಿಗ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕುವೆಂಪು.
ಪ್ರಶಸ್ತಿ ಪಡೆದ. ಹಾ ಹಾ ಕುವೆಂಪು, ವೆರಿ ಗುಡ್. ಹಾ, ಹ್ಮ್ ಏನ್ ಪ್ರಶ್ನೆ?
ಲೋಕಸಭೆಯ ಅಧ್ಯಕ್ಷರಾದ ಮೊದಲ ಕನ್ನಡಿಗ?
ಹಾ, ಯಾರು ಲೋಕಸಭೆಯ ಅಧ್ಯಕ್ಷರಾದ ಮೊದಲ ಕನ್ ಅಲ್ಲ, ಲೋಕಸಭೆಯ ಅಧ್ಯಕ್ಷರು ಯಾರು ಹೇಳ್ತೀರಿ?
ಡಾಕ್ಟರ್ ರಾಜ್ಕುಮಾರ್.
ನಿಂತಾರೊಳಗ ಯಾರು ಹೇಳ್ತೀರಿ?
Govinda Pai.
ಹೇಳ್ತಿ? ಹಾ ಬಾ, ಯಾರು ಹೇಳ್ತೀರಿ? ಹಾ ಹೇಳ್ರಿ, ಬರ್ರಿ ಯಾರು ಒಬ್ರ. ಯಾರು? ಹಾ ಬೇಗ ಬಾ. ಹಾ ಹೇಳಿ.
K S Reddy.
K S ಅಲ್ಲ, K S Hegde ಸರಿಯಾದ ಉತ್ತರ.
K S Hegde.
ಕೆ ಎಸ್ ಹೆಗಡೆ ಲೋಕಸಭೆಯ ಮೊದಲ ಅಧ್ಯಕ್ಷರು. ಹ್ಮ್
I A S ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆದ ಮೊದಲ ಕನ್ನಡಿಗ?
ಕನ್ನಡ ಮೊದಲ ಕನ್ನಡಿಗ. ಹಾ, I S ಪರೀಕ್ಷೆ ಕನ್ನಡದ ಬರದಾರ ಅವರು. ಕೆ ಕೆ ಶಿವರಾಮ್. ಶಿವರಾಮ್ ಸರಿಯಾದ ಉತ್ತರ. ಹಾ ಓದ್, ಸರಿಯಾದ ಉತ್ತರ.
ಕನ್ನಡದ ಮೊದಲ ಕವಯತ್ರಿ?
ಕನ್ನಡದ ಮೊದಲ, ಹಾ ವೆರಿ ಗುಡ್, ಕನ್ನಡದ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ. ಹ್ಮ್
ಅಚ್ಚ ಕನ್ನಡದ ಮೊದಲ ದೊರೆ?
ಹಾ ಹಾ ಅಚ್ಚ ಕನ್ನಡದ ಮೊದಲ ದೊರೆ ರಾಜ ಮಯೂರವರ್ಮ.
ಮಯೂರವರ್ಮ.
ವೆರಿ ಗುಡ್, ಮಯೂರವರ್ಮ ಸರಿಯಾದ ಉತ್ತರ. ಹ್ಮ್
ರಾಷ್ಟ್ರ ರಾಷ್ಟ್ರಕವಿ ಆದ ಮೊದಲ ಕನ್ನಡ?
ಹಾ ಮೊದಲ ಕನ್ನಡಿಗ ಯಾರು? ರಾಷ್ಟ್ರ ಗೋವಿಂದ ಪೈ.
ಗೋವಿಂದ ಪೈ.
ವೆರಿ ಗುಡ್. ಹಾ ಓದು.
ಕನ್ನಡದ ಪ್ರಥಮ ವಾಕ್ಚಿತ್ರ?
ಹ್ಮ್ ವಾಕ್ಚಿತ್ರ ಯಾವುದು? ವಾಕ್ಚಿತ್ರ ಹಾ ಹೇಳ. ಹಾ ಹಾ ಕರೆಕ್ಟ್ ನೀ ಹೇಳೋದು. ಸತಿ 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 ಮುನಿಲ ಸತಿ ಸುಲೋಚನ.
ಸಚಿತ ಸಚಿತ
ಸತಿ ಸುಲೋಚನ. ಹಾ ಓದು, ಪ್ರಶ್ನೆ ಓದು.
ಪ್ರಥಮ ಕನ್ನಡ ವಿಶ್ವವಿದ್ಯಾಲಯ?
ಹಾ, ಪ್ರಥಮ ಕನ್ನಡ ವಿಶ್ವವಿದ್ಯಾಲಯ Hampi.
ಹಂಪಿ.
Very good, very good. ಹಾ ಓದು.
ಮೊದಲ ಪರಿಸರ?
ಪರಿಸರ ವಿಶ್ವವಿದ್ಯಾಲಯ. ಪರಿಸರ ವಿಶ್ವವಿದ್ಯಾಲಯ
ಶಿರಸಿ.
ಜೋರ್ಲೆ ಹೇಳ.
ಶಿರಸಿ.
ಶಿರಸಿ.
ಭಾರತದ ಸೇನಾ
ಹ್ಮ್ ಸೇನಾ ದಂಡನಾಯಕರಾದ ಮೊದಲ ಕನ್ನಡಿಗ. ಸೇನಾ ದಂಡನಾಯಕರು, ಸೇನಾ ದಂಡನಾಯಕರು ಯಾರು?
K M Cariappa.
K M Cariappa. Very good. Next ಓದು, ಪ್ರಶ್ನೆ ಓದು, ಪ್ರಶ್ನೆ ಓದು.
ಕನ್ನಡದ ಮೊದಲ
ವಚನಕಾರ ಯಾರು? ಕನ್ನಡದ ಮೊದಲ ವಚನಕಾರ ಯಾರು? ಯಾರು? ಯಾರು?
ಜೇಡರ ದಾಸಿಮಯ್ಯ.
ಜೇಡರ ದಾಸಿಮಯ್ಯ. ಓದ್, ಪ್ರಶ್ನೆ ಓದು. ಹಾ
ಕನ್ನಡದ ಮೊದಲ ವರ್ಣಮಯ ಚಲನಚಿತ್ರ?
ವರ್ಣಮಯ ಅಮರ ಶಿಲ್ಪಿ ಜಕಣ.
ಅಮರನ ಅಮರ ಅಮರ ಶಿಲ್ಪಿ ಜಕಣಾಚಾರಿ.
ವೆರಿ ಗುಡ್. ನಾಲ್ಕು ಪ್ರಶ್ನೆಗಳ ಉತ್ತರ ಹೇಳಿದ್ಲಿ ಸೃಷ್ಟಿ. ವೆರಿ ಗುಡ್ ಸೃಷ್ಟಿ.
ಕನ್ನಡ ಮೊದಲ ಶಾಸನ?
ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ಹಲ್ಮಿಡಿ ಶಾಸನ. ಸರಿಯಾದ.
ಯಾವುದು?
ಕನ್ನಡದ ಮೊದಲ ಕಾವ್ಯ.
ಯಾವುದು? ಕನ್ನಡದ ಮೊದಲ ಕಾವ್ಯ ಯಾವುದು?
ಮಿಸ್ರಿ.
ಯಾವುದು? ಯಾರು ಹೇಳ್ತಾರೆ? ಆದಿಪುರಾಣ. ಕೊನೆಯ ಪ್ರಶ್ನೆ. ಹ್ಮ್, ಓದ್ ಪ್ರಶ್ನೆ.
ಕನ್ನಡದ ಮೊಟ್ಟ ಮೊದಲ
ಪತ್ರಿಕೆ, ಮೊದಲ ಪತ್ರಿಕೆ, ಕನ್ನಡದ ಮೊದಲ ಪತ್ರಿಕೆ ಯಾವ್ದ? ಮೊದಲ ಪತ್ರಿಕೆ ಯಾರು ಹೇಳ್ತಾರೆ? ಯಾವುದು? ಮಂಗಳೂರು ಸರಿ ಸಮಾಚಾರ. ಸರಿ.